ಗುರುಗಳೇ, ಈಗ ಶಿವರಾತ್ರಿ ಆಚರಣೆ ಅಂತ ಬಂದಾಗ ಈಗ ನಾವು ಶಿವರಾತ್ರಿ ಸಮಯ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಬೆಳಗಿನ ಜಾವ ನಾವು ಏನು ಮಾಡಬೇಕು ಅಂದರೆ ಶಿವರಾತ್ರಿ ಮುಗಿಯೋವರೆಗೂ ಪೂಜೆ ಕ್ರಮಗಳು ಯಾವ ರೀತಿ ಇರಬೇಕು, ಯಾವಾದಮೇಲೆ ಯಾವ ಕ್ರಮನ ಮಾಡಬೇಕು?
ಶಿವರಾತ್ರಿ ಯಾವಾಗ ಬರುತ್ತೆ, ಇದರ ಮಹತ್ವವೇನು, ಇದನ್ನು ಯಾವ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅಂತ ಅದರ ಒಂದು ಮಹಿಮೆಯನ್ನು ಹೇಳಿದ್ದಾರೆ. ಇವೆಲ್ಲ ನಾವು ತಿಳ್ಕೊಂಡಾಯಿತು. ಇನ್ನು ಆಚರಣೆ ಮಾಡತಕ್ಕಂಥದ್ದು ಹೇಗೆ ಎಷ್ಟೋ ಜನಕ್ಕೆ ಗೊತ್ತಿರುವುದಿಲ್ಲ. ಗೊತ್ತಿಲ್ಲದೇ ಇರತಕ್ಕಂತಹ ಧಾರ್ಮಿಕ ವಿಷಯಗಳನ್ನು ತಿಳಿಸ್ತಕ್ಕಂಥದ್ದೇ ನಮ್ಮ ವಾಹಿನಿಯ ಉದ್ದೇಶ. ಆದ್ದರಿಂದ ಧಾರ್ಮಿಕ ಆಚರಣೆಗಳು, ನಾವು ಮಾಡತಕ್ಕಂತಹ ಪೂಜೆ, ವ್ರತ, ಯಜ್ಞಯಾಗಾದಿಗಳು ಶಾಸ್ತ್ರವಿಹಿತವಾಗಿ ಇದ್ದಾಗ ಮಾತ್ರ ಅದಕ್ಕೆ ಫಲ ಅನ್ನತಕ್ಕಂಥದ್ದು ಸಿಗುತ್ತೆ. ನಾವು ಯಾವುದೇ ಉದಾಹರಣೆಗೆ ಹೇಳಬೇಕು ಅಂದರೆ, ಯಾವುದು ಸರ್ಕಾರದ ಪರೀಕ್ಷೆ ಇರ್ಬೋದು, ಖಾಸಗಿ ಕೆಲಸಕ್ಕೆ ಸೇರಬೇಕಾದರೆ ಇರ್ಬೋದು, ಅವರು ಕೊಟ್ಟಂತಹ ಪ್ರಶ್ನೆ ಪತ್ರಿಕೆ ನಾವು ಉತ್ತರ ಬರೆದ್ರೆ ಮಾತ್ರ ಆ ಕೆಲಸ ನಮಗೆ ಸಿಗುತ್ತೆ. ನಾವೇ ಏನೋ ಸೃಷ್ಟಿ ಮಾಡಿಕೊಂಡು ಬರೆದ್ರೆ ಕೆಲಸ ಸಿಗುವುದಿಲ್ಲ. ಅದೇ ರೀತಿ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೋ ಆ ಪ್ರಕಾರವಾಗಿ ನಡೆದುಕೊಂಡು ಆ ಮೂಲಕ ನಿಯಮ ಆಚಾರ ವಿಚಾರಗಳನ್ನು ಅನುಸರಿಸಿ ನಾವು ಪೂಜೆಯನ್ನು ಮಾಡಿದಾಗ ಮಾತ್ರ ಆ ವ್ರತದ ಪೂಜೆಯ ಸಂಪೂರ್ಣವಾಗಿರತಕ್ಕಂತಹ ಫಲ ಸಿಗುತ್ತೆ. ಹಾಗೆ ಮಹಾಶಿವರಾತ್ರಿಯ ದಿವಸವೂ ಕೂಡ ನಾವು ಹೇಗೆ ಪೂಜೆಯನ್ನು ಮಾಡಬೇಕು, ಯಾವ ರೀತಿಯಾದಂತಹ ನಿಯಮಗಳನ್ನು ಅನುಸರಿಸಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಲಿಂಗಕ್ಕೆ ಪೂಜೆಯನ್ನು ಮಾಡಬೇಕಾ, ವಿಗ್ರಹಕ್ಕೆ ಪೂಜೆಯನ್ನು ಮಾಡಬೇಕಾ, ಯಾವ ರೂಪದಲ್ಲಿ ಮಾಡಬೇಕು, ಇದೆಲ್ಲವನ್ನು ಹೇಳಿದ್ದಾರೆ. ಇದು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿದ್ದರೂ ಕೂಡ ಸಂಪೂರ್ಣವಾಗಿ ಗೊತ್ತಿರುವುದಿಲ್ಲ. ಸಂಪೂರ್ಣವಾಗಿ ತಿಳಿದುಕೊಂಡೇ ಮಾಡಬೇಕು. ನೀವು ಯಾವುದೇ ಆದರೂ ಕೂಡ ಯದೇವ ವಿದ್ಯೆಯಾ ಕರೋತಿ ಸ ವೀರ್ಯವತ್ತರಂ ಭವತಿ ಅಂತ ಹೇಳಿ, ವಿದ್ಯೆ ನೀವು ತಿಳಿದುಕೊಂಡು ಮಾಡಿದಾಗ ಅದಕ್ಕೆ ಒಂದು ವೀರ್ಯವತ್ತರಂ ಭವತಿ ಅಂದರೆ ಸ್ಟ್ರಾಂಗ್ ಆಗುತ್ತೆ, ಸ್ಟ್ರೆಂತ್ ಅನ್ನತಕ್ಕಂಥದ್ದು ಆ ಪೂಜೆಗೆ ಬರುತ್ತೆ. ಆದ್ದರಿಂದ ಆ ಪೂಜೆಯ ಆಚರಣೆ ಹೇಗೆ, ಮಹಾಶಿವರಾತ್ರಿಯ ದಿವಸ ನಾವು ಪೂಜೆಯ ಆಚರಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನತಕ್ಕಂಥ ತುಂಬ ಮುಖ್ಯ. ಇದು ಪ್ರಾತಃ ಕಾಲದಲ್ಲಿ ನಾನು ಆಗಲೇ ಹೇಳಿದಾಗೆ ಪ್ರದೋಷದಿಂದಲೇ ಯಜ್ಞ ಈ ವ್ರತಕ್ಕೆ ನಾವು ಮಾನಸಿಕವಾಗಿ ಸಿದ್ಧತೆಯನ್ನು ಮಾಡಿಕೊಂಡು ಸಂಕಲ್ಪಪೂರ್ವಕವಾಗಿ ಈ ವ್ರತವನ್ನು ಮಾಡುವುದಕ್ಕೆ ನೀವು ಭಗವಂತನ ಒಂದು ಸಹಕಾರ ಅನುಗ್ರಹ ಇಲ್ಲದೇ ಇದ್ದರೆ ನೀವು ಏನು ಮಾಡುವುದಕ್ಕೂ ಸಾಧ್ಯ ಇಲ್ಲ. ನೀವು ಶಿವರಾತ್ರಿ ಪೂಜೆ ಮಾಡಬೇಕು ಅಂದರೆ ಹಸಿವು ಜಾಸ್ತಿ ಆದರೆ ಏನೋ ತಿಂದುಬಿಡ್ತೀರಾ, ವ್ರತ ನಿಯಮ ಅನ್ನತಕ್ಕಂಥದ್ದು ಹೋಗಿಬಿಡುತ್ತೆ. ಜಾಗರಣೆ ಮಾಡಲಿಕ್ಕೆ ಹೋದಾಗ ದೇವರ ಅನುಗ್ರಹ ಇಲ್ಲದೇ ಇದ್ದರೆ ನಿದ್ದೆ ಬಂದರೂ ಕೂಡ ನೀವು ಏನು ಮಾಡುವುದಕ್ಕೆ ಸಾಧ್ಯ ಇಲ್ಲ. ಪೂಜೆಯನ್ನು ಮಾಡಬೇಕಾದರೆ ಏನಾದರೂ ತೊಂದರೆಗಳು ಬರ್ಬೋದು, ಯಾವುದೇ ಮಾನಸಿಕವಾದಂತಹ ಒಂದು ಏಕಾಗ್ರತೆ ಅನ್ನತಕ್ಕಂಥ ಇಲ್ಲದೆ ಇವೆಲ್ಲ ಬರಬೇಕು ಅಂದರೆ ಅಥವಾ ಇರಬೇಕು ಅಂದರೆ ಭಗವಂತನ ಅನುಗ್ರಹ ತುಂಬ ಮುಖ್ಯ. ತೇನವಿನ ತೃಣಮಪಿ ನ ಚಲತಿ, ಭಗವಂತನ ಸಂಕಲ್ಪ ಇಲ್ಲದೆ ನಾವು ಪೂಜೆಯನ್ನು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ನ ರುದ್ರೋ ರುದ್ರಮರ್ಚಯೇತ್ ಅಂತೇಳಿ ಹೇಳ್ತಾರೆ. ನೀವು ರುದ್ರನಾಗಿ ರುದ್ರನನ್ನು ಪೂಜೆಯನ್ನು ಮಾಡಬೇಕೇ ಹೊರತು ನಾನು ಮನುಷ್ಯ ಅನ್ನತಕ್ಕಂತಹ ಭಾವನೆಯಿಂದ ಮಾಡಿದರೆ ಮಾಡೋದಕ್ಕಾಗುವುದಿಲ್ಲ. ಮನುಷ್ಯ ಸಹಜವಾದಂತಹ ಎಲ್ಲ ಅರಿಷಡ್ವರ್ಗಗಳು ಬಂದುಬಿಡುತ್ತೆ, ರಾಗದ್ವೇಷಗಳು. ಆದ್ದರಿಂದ ನಾವು ಪೂಜೆಯನ್ನು ಮಾಡಬೇಕಾದರೆ ಮೊದಲು ನಾವು ಆಗಲೇ ಹೇಳಿದೆ, ಇದರಲ್ಲಿ ಶಿವರಾತ್ರಿಯಲ್ಲೇ ಪ್ರಮುಖವಾಗಿರತಕ್ಕಂಥದ್ದು ಉಪವಾಸ.
ನಂತರದಲ್ಲಿ ಜಾಗರಣೆ, ಇವೆರಡೂ ಸಿದ್ಧಿ ಆಯಿತು ಅಂದರೆ ಪೂಜೆಯನ್ನು ನಾವು ಮಾಡ್ಬೋದು. ಉಪವಾಸ ಯಾಕೆ ಮಾಡ್ತಾರೆ ಅಂದರೆ ನೀವು ಪೂಜೆ ಮಾಡೋದಕ್ಕೆ ಪೂರ್ವ ತಯಾರಿ. ನೀವು ಉಪವಾಸ ಆಹಾರ ಏನಾದರೂ ಹೊಟ್ಟೆ ತುಂಬ ತಿಂದರೆ ನಿದ್ದೆ ಬಂದೇ ಬರುತ್ತೆ ಸಹಜವಾಗಿ. ಆದ್ದರಿಂದ ನಿರಾಹಾರವಾಗಿ ಇದ್ದು ಆದಷ್ಟು ಕಡಿಮೆ ಆಹಾರ ತೆಗೆದುಕೊಳ್ಳೇಬಾರ್ದು, ನಿಟ್ಟುಪವಾಸ. ಆಗದೇ ಇರತಕ್ಕಂಥವ್ರು ಅಶಕ್ತರು ಕಡಿಮೆ ಆಹಾರವನ್ನು ತೆಗೆದುಕೊಂಡು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡುವುದಕ್ಕೆ ಉಪವಾಸ ಅನ್ನತಕ್ಕಂಥದ್ದು ಪೂರ್ವ ತಯಾರಿಯೇ ಹೊರತು ಉಪವಾಸವೇ ಪೂಜೆ ಅಲ್ಲ. ಆದ್ದರಿಂದ ಆ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡುವುದಕ್ಕೆ ಪ್ರಮುಖವಾಗಿ ಪ್ರದೋಷ ಕಾಲದಿಂದ 6 ಗಂಟೆಯಿಂದಲೇ ಶಿವರಾತ್ರಿಯ ಪೂಜೆಯನ್ನು ನಾವು ಮಾಡಬೇಕಾಗುತ್ತೆ. ಆ ಶಿವರಾತ್ರಿಯ ಚತುರ್ದಶಿ ತಿಥಿ ಏನಿದೆ, ಕೃಷ್ಣಪಕ್ಷ ಚತುರ್ದಶಿ ತಿಥಿ, ಆ ಪ್ರಾತಃ ಕಾಲದಲ್ಲಿ ಕೂಡ ಈಶ್ವರನ ಪೂಜೆಯನ್ನು ಅನವರತ ಮಾಡ್ತಾ ಇರ್ತಾರೆ ಎಲ್ಲರೂ ಕೂಡ. ಆದರೆ ಮಹಾಶಿವರಾತ್ರಿ, ಈ ಶಿವರಾತ್ರಿಗೆ ವಿಶೇಷವಾದಂತಹ ಮಹತ್ವ ಇರುವುದರಿಂದ ಯಾಮ ಪೂಜೆಗೆ, ಅಂದರೆ ನೀವು ಯಾಮ ಪೂಜೆ ಅಂದರೆ 6 ಗಂಟೆಯಿಂದ ಪ್ರಾರಂಭ ಆಗುತ್ತೆ. 5 ಗಳಿಗೆಗೆ ಒಂದು ಯಾಮ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಈ ಗಳಿಗೆ ಲೆಕ್ಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ, ಆದ್ದರಿಂದ 5 ಆ ಒಂದು ಯಾಮದಿಂದ 6 ಗಂಟೆಯಿಂದ ಪ್ರಾರಂಭವನ್ನು ಮಾಡಿ ಮಾರನೇ ದಿವಸ ನಾವು ಮಾಡತಕ್ಕಂಥ 6 ಗಂಟೆವರೆಗೆ ಏನು 4 ಯಾಮ ಪೂಜೆಯನ್ನು ಮಾಡ್ತೀವಲ್ಲ, ಇದೇ ಶಿವರಾತ್ರಿಯ ಪ್ರಮುಖವಾಗಿರ್ತಕ್ಕಂತಹ ಪೂಜೆಯ ಸಮಯ. ಜೊತೆಯಲ್ಲಿ ಈ ಸಮಯದಲ್ಲಿ ನೀವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ನೀವು ದಾನ, ಯಜ್ಞ, ತಪ, ತೀರ್ಥ, ಪ್ರಾಶನೆ, ಅಭಿಷೇಕ, ಷೋಡಶೋಪಚಾರ ಪೂಜೆ, ಶಿವನ ಧ್ಯಾನ, ಭಜನೆ, ಇವೆಲ್ಲವೂ ಕೂಡ ನೀವು ನವವಿಧವಾದಂತಹ ಭಕ್ತಿಗಳು ಅನ್ನತಕ್ಕಂಥದ್ದಿದೆ. ಶ್ರವಣ, ವಿಷ್ಣು ಸ್ಮರಣ, ಪಾದಸೇವನ, ಕೀರ್ತನ, ವಂದನ, ಹೀಗೆ ದಾಸ್ಯ, ಎಲ್ಲವೂ ಕೂಡ, ಇವೆಲ್ಲವೂ ಕೂಡ ನವವಿಧವಾದಂತಹ ಭಕ್ತಿಗಳು ಏನು ಹೇಳಿದ್ದಾರೆ ಅದೆಲ್ಲವೂ ಪೂರಿತವಾಗಿ, ಅಂದರೆ ಜೊತೆಯಲ್ಲಿಯೇ ಅದನ್ನು ಪೂರಕವಾಗಿ ಜೊತೆಯಲ್ಲಿ ಸೇರಿಸಿಕೊಂಡೇ ಪೂಜೆಯನ್ನು ಮಾಡುವುದಕ್ಕೂ ಕೂಡ ಸಾಧ್ಯ ಇದೆ. ಅದರಿಂದ ನಾವು ವಿಶೇಷವಾಗಿ ಈ ಶಿವಪೂಜೆಯನ್ನು ಮಹಾಶಿವರಾತ್ರಿಯ ದಿವಸ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಪೂಜೆ ತುಂಬ ಮುಖ್ಯವಾಗಿರ್ತಕ್ಕಂಥ. ಒಂದೊಂದು ದೇವರಿಗೆ ಒಂದೊಂದು ಪ್ರೀತಿ. ಏಕಂ ಸದ್ವಿಪ್ರ ಬಹುಧಾ ಭವಂತಿ, ಭಗವಂತನು ಒಬ್ಬನೇ, ಅವನು ಬೇರೆ ಬೇರೆ ರೂಪದಲ್ಲಿದ್ದಾಗ ಭಗವಂತ ಭಕ್ತರ ಒಂದು ಅನುಗ್ರಹಕ್ಕೋಸ್ಕರ ವಿವಿಧ ರೂಪಗಳನ್ನು ತಾಳ್ತಾನೆ ವೇದ ಹೇಳುತ್ತೆ. ಆದ್ದರಿಂದ ಆ ಶಿವರಾತ್ರಿಯ ದಿವಸ ಪ್ರಧಾನವಾದಂತಹ ದೇವರು ಭಗವಂತನಾದಂತಹ ಪರಮಶಿವ, ಶಿವ ಈಶ್ವರ. ಆದ್ದರಿಂದ ಆ ಈಶ್ವರ ಪೂಜೆಯನ್ನು ನಾವು ಮಾಡತಕ್ಕಂಥದ್ದು ಆ ದಿವಸ. ಈಶ್ವರನಿಗೇನು ಒಂದೊಂದು ದೇವರಿಗೆ ಒಂದೊಂದು ಪ್ರೀತಿ. ಅಭಿಷೇಕ ಪ್ರಿಯೋ ಶಿವ ಅಂತೇಳಿ ಶಿವನಿಗೆ ಅಭಿಷೇಕ ಅನ್ನತಕ್ಕಂಥದ್ದು ಪ್ರಿಯ. ವಿಷ್ಣುವಿಗೆ ಅಲಂಕಾರ ಪ್ರಿಯೋ ವಿಷ್ಣು, ಅಲಂಕಾರ ಮಾಡಿದರೆ ವಿಷ್ಣು ಮೊದಲೇ ನೋಡಲಿಕ್ಕೆ ಭಗವಂತ ಸುಂದರನಾಗಿರ್ತಕ್ಕಂಥವನು ಮಹಾವಿಷ್ಣು, ಅವನಿಗೆ ಅಲಂಕಾರವನ್ನು ಮಾಡಿದರೆ ಇನ್ನೂ ಸುಂದರವಾಗಿ, ಅದರಿಂದ ಅಲಂಕಾರ ಪ್ರಿಯೋ ವಿಷ್ಣು. ಸೂರ್ಯನಿಗೆ ಏನು ಈ ಮಾಘ ಮಾಸದಲ್ಲಿ ಶಿವರಾತ್ರಿ ಬರುತ್ತೆ, ರಥಸಪ್ತಮಿ ಕೂಡ ಬರುತ್ತೆ. ನಮಸ್ಕಾರ ಪ್ರಿಯೋ ಭಾನುಹು, ಸೂರ್ಯನಿಗೆ ನಾವು ನಮಸ್ಕಾರವನ್ನು ಮಾಡಿ ಅವನನ್ನು ಸಂಪ್ರೀತವನ್ನು ಗೊಳಿಸಬೇಕಾಗುತ್ತೆ. ಕೇವಲ ಪೂಜೆಯನ್ನು ಮಾಡುವುದಕ್ಕಿಂತ ನೀವು ನಮಸ್ಕಾರವನ್ನು ಮಾಡಿದರೆ ಸೂರ್ಯಾನುಗ್ರಹ ಅನ್ನತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಗಣೇಶನಿಗೆ ಏನು ಗಣೇಶ ಹಬ್ಬ ಬರುತ್ತೆ, ಗಣೇಶ ನಾವು ನೈವೇದ್ಯ ಪ್ರಿಯೋ ಗಣೇಶ, ಅವನಿಗೆ ವಿಧ ವಿಧವಾದಂತಹ ಭಕ್ಷ್ಯಗಳನ್ನು 21 ವಿಧವಾದಂತಹ ಭಕ್ಷ್ಯಗಳು, ಮೋದಕ, ಕಡುಬು, ಇದನ್ನೆಲ್ಲ ನೈವೇದ್ಯವನ್ನು ಮಾಡಿ ಆ ಮೂಲಕ ಆ ಭಗವಂತನಿಗೆ ಗಣಪತಿಗೆ ನಾವು ಸಮರ್ಪಣೆಯನ್ನು ಮಾಡ್ತೀವಿ.
ಹಾಗೆ ಸ್ತೋತ್ರ ಪ್ರಿಯೋ ದೇವಿ, ದೇವಿಗೆ ಸ್ತೋತ್ರ, ಲಲಿತ ಸಹಸ್ರನಾಮ, ಸೌಂದರ್ಯ ಲಹರಿ, ದೇವಿ ಅಪರಾಧ ಕವಚ ಅರ್ಘಲ, ಇಂತಹ ಸ್ತೋತ್ರಗಳನ್ನು, ಸಪ್ತಶತಿ ಪಾರಾಯಣ, ಈ ದೇವಿ ಮಹಾತ್ಮೆ, ಇವನ್ನೆಲ್ಲ ಸ್ತೋತ್ರ ರೂಪದಲ್ಲಿ ಭಗವತಿಯನ್ನು ಅಮ್ಮನವರನ್ನು ನಾವು ಧ್ಯಾನಿಸಿದಾಗ ಅವಳು ಸಂಪ್ರೀತಳಾಗಿ ಅನುಗ್ರಹವನ್ನು ಮಾಡ್ತಾಳೆ. ಅದೇ ರೀತಿ ಶಿವನಿಗೆ ಅಭಿಷೇಕ ಪ್ರಿಯೋ ಶಿವ ಅಂತೇಳಿ ಹೇಳಿದ್ದಾರೆ. ಇನ್ನೇನು ಬೇಡ ಶಿವನಿಗೆ, ನೀವು ಅಭಿಷೇಕವನ್ನು ಮಾಡಿದರೆ ಸಾಕು. ಅಭಿಷೇಕ ಅಂದರೆ ಏನು, ಪಂಚಾಮೃತ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಬೇಕು ಅಂತ ಹೇಳಿ ಅರ್ಥ ಅಲ್ಲ. ಕೇವಲ ಶುದ್ಧೋದಕ, ಶುದ್ಧವಾದಂತಹ ನೀರಿನಿಂದ ಅಭಿಷೇಕವನ್ನು ಮಾಡಿದರೆ ಸಾಕು. ಬೋಳೆ ಶಂಕರ ಅಂತ ಹೇಳಿ ಈಶ್ವರನಿಗೆ ಹೆಸರು. ನೀವು ಹಿಂದೆ ಮುಂದೆ ನೋಡದೆ ವರವನ್ನು ಕೊಟ್ಟು ಬಿಡ್ತಾರೆ. ಆದ್ದರಿಂದ ಈಶ್ವರನಿಗೆ ನಾವು ಕೇವಲ ಅಭಿಷೇಕವನ್ನು ಮಾಡತಕ್ಕಂಥದ್ದೇ ಈ ಶಿವನ ಪೂಜೆ. ಯಾವುದೇ ಇರಲಿ, ಅದು ಪ್ರದೋಷ ಪೂಜೆ ಇರಲಿ, ಸೋಮವಾರದ ಪೂಜೆ ಇರಲಿ, ನೀವು ಏನೇ ಈಶ್ವರನಿಗೆ ಪೂಜೆ ಮಾಡೋದಾದರೆ ಅಭಿಷೇಕದಲ್ಲಿ ಪ್ರಾಧಾನ್ಯವಾಗಿರತಕ್ಕಂಥದ್ದು, ಪ್ರಧಾನವಾದಂತಹ ಒಂದು ಕಲಾಪ. ಅದರಲ್ಲಿ ಅಭಿಷೇಕ ಪ್ರಿಯನಾಗಿರತಕ್ಕಂತಹ ಶಿವನಿಗೆ ಮಹಾಶಿವರಾತ್ರಿಯ ದಿವಸ ಅಭಿಷೇಕ ರೂಪವನ್ನದಲ್ಲಿ ನಾವು 4 ಯಾಮದಲ್ಲಿಯೂ ಕೂಡ ಪೂಜೆಯನ್ನು ಮಾಡತಕ್ಕಂತಹ ಕ್ರಮ ಉಂಟು. ಅದು ವಿವಿಧವಾದಂತಹ, ಎಲ್ಲರಿಗೂ ಅಭಿಷೇಕ ಮಾಡಲಿಕ್ಕಾಗದೇ ಇದ್ದರೆ ಮನೆಯಲ್ಲಿ ಯಾವುದೋ ಒಂದು ಚಿಕ್ಕ ಪುಟ್ಟ ವಿಗ್ರಹ ಇರುತ್ತೆ, ಅದಕ್ಕೆ ಅಭಿಷೇಕವನ್ನು ಮಾಡಬಹುದು. ಇನ್ನು ದೇವಾಲಯದಲ್ಲಿ ಪೂಜೆಯನ್ನು ಮಾಡ್ತಾರೆ. ಆದರೆ ನಮ್ಮ ಕ್ರಮಬದ್ಧ ತಿಳ್ಕೊಳ್ಳಬೇಕಾದರೆ ಸರಿಯಾಗಿಯೇ ತಿಳ್ಕೊಳ್ಳಬೇಕು. ನೀವು ಮಾಡ್ತಕ್ಕಂಥದ್ದು ನಿಮ್ಮ ಅನುಕೂಲಕ್ಕೆ ಸರಿಯಾಗಿ ಮಾಡಿಕೊಳ್ಳಿ. ಆದರೆ ತಿಳಿಬೇಕಾದರೆ ನಾವು ಸರಿಯಾಗಿ ಯಾವ ಕ್ರಮದಲ್ಲಿ ಮಾಡಬೇಕು ಅಂತ ತಿಳಿದುಕೊಂಡಾಗ ಗರಿಷ್ಠ ಮಟ್ಟದಲ್ಲಿ ತಿಳಿದುಕೊಂಡು ಕನಿಷ್ಠ ಮಟ್ಟದಲ್ಲಿ ಆದರೂ ಪೂಜೆಯನ್ನು ಮಾಡಲೇಬೇಕು, ಬಿಡಬಾರದು. ಆದ್ದರಿಂದ ನಾವು ಪ್ರಮುಖವಾಗಿ ಷೋಡಶೋಪಚಾರ ಪೂಜೆಯ ರೂಪದಲ್ಲಿ ಮಾಡಬೇಕು. ಜಪವನ್ನು ಮಾಡತಕ್ಕಂಥ ಶಾಸ್ತ್ರದಲ್ಲಿ ಯಾವ ರೀತಿ ಮಾಡಬೇಕು, ಈ 16 ವಿಧವಾದಂತಹ ಉಪಚಾರಗಳು ವಿಶೇಷವಾಗಿ ಪ್ರತಿಯೊಂದು ದೇವತಾರಾಧನೆಯಲ್ಲಿ ಹೇಳಿದ್ದಾರೆ. ಅದರಲ್ಲಿ ಈ ಆವಾಹನೆ ಧ್ಯಾನವನ್ನು ಮಾಡತಕ್ಕಂಥದ್ದು, ಭಗವಂತನಿಗೆ ಮಹಾಶಿವರಾತ್ರಿಯ ದಿವಸ ಭಗವಂತನ ಒಂದು ಧ್ಯಾನವನ್ನು ನಾವು ಮಾಡಬೇಕು. ಧ್ಯಾನ ಇಲ್ಲದೇ ಇದ್ದರೆ ಆ ಭಗವಂತನ ಸ್ವರೂಪ ಅನ್ನತಕ್ಕಂಥದ್ದು ನಮಗೆ ಮನಸ್ಸಿಗೆ ಬುದ್ಧಿಗೆ ಗೋಚರ ಆಗದೇ ಇದ್ದರೆ ನೀವು ಪೂಜೆಯನ್ನು ಮಾಡಿ ಪ್ರಯೋಜನ ಇಲ್ಲ. ಆದ್ದರಿಂದ ಯಾವುದೇ ಪೂಜೆಯಾದರೂ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ, ಧ್ಯಾನವನ್ನು ಮಾಡಬೇಕು. ಆಪಾತಾಳ ಶಿವನ ಧ್ಯಾನವನ್ನು ನಾವು ಹೇಗೆ ಮಾಡಬೇಕು? ಆ ಮಹಾಶಿವರಾತ್ರಿಯ ದಿವಸ ಪೂಜೆಯನ್ನು ಮಾಡಬೇಕಾದರೆ ಆಪಾತಾಳ ನವಸ್ಥಲಾಂತವನ ಬ್ರಹ್ಮಾಂಡ ಮಾಭಸ್ಪರ ಜ್ಯೋತಿಸ್ಫಾಟಿಕಲಿಂಗಮೌಳಿ ಪೂರ್ಣೆಂದು ವಿಲಸತ್ಪೂರ್ಣೆಂದು ವಾತಾಮೃತೈಹಿ ಅಸ್ತೋಕಾಪ್ತುತಮೀಕಮೀಶ ಮನಿಷಂ ವೃದ್ಧಾನುವಾಕಾಂಜಪನ್ ಧ್ಯಾಯೇ ದೀಪ್ಸಿತ ಸಿದ್ಧಯೇ ಧ್ರುವಪದಂ ವಿಪ್ರೋಪಿ ಪಿಂಚೇಚ್ಛವ್ಯಂ ಬ್ರಹ್ಮಾಂಡ ವ್ಯಾಪ್ತ ದೇಹ ಬಸಿತಮಹಿ ಹಿಮರುಚ ಭಾಸಮಾನ ಭುಜಂಗೈಃ ಕಂಠೇ ಕಾಲಾ ಕಪರ್ಧಾ ಕಲಿತಾ ಶಶಿಕಲಾಶ್ಚಂಡಕೋದಂಡಹಸ್ತಾಃ ತ್ರಕ್ಷಾ ರುದ್ರಾಕ್ಷಭೂಷಾ ಪ್ರಣತಭಯಾ ಹರಾ ಶಾಂಭವ ಮೂರ್ತಿಭೇದಾಃ ರುದ್ರಾಶ್ರೀ ರುದ್ರಸೂಕ್ತ ಪ್ರಕಟಿತ ವಿಭವಾನಃ ಪ್ರಯಚ್ಛಂತು ಸೌಖ್ಯಂ ಅನ್ನತಕ್ಕಂತಹ ರೀತಿಯಲ್ಲಿ ಶುದ್ಧ ಸ್ಫಟಿಕ ರೂಪದಲ್ಲಿರತಕ್ಕಂತಹ ಬ್ರಹ್ಮಾಂಡವನ್ನು ವ್ಯಾಪಿಸಿರತಕ್ಕಂತಹ ಆ ಶಿವನನ್ನು ನಾವು ಕಲ್ಪನೆ ಲಿಂಗ ರೂಪದಲ್ಲಿ ಕಲ್ಪನೆಯನ್ನು ಮಾಡಿಕೊಂಡು ಆ ಮೂಲಕ ಈ ಧ್ಯಾನ ಶ್ಲೋಕವನ್ನು ಹೇಳಿ ಆ ಮೂಲಕ ಭಗವಂತನನ್ನು ನಮ್ಮ ದೇವನ ನಾವು ವಿಗ್ರಹದಲ್ಲಿ ಆವಾಹನೆ ನಂತರ ಮಾಡತಕ್ಕಂಥ ದೇಹೋ ದೇವಾಲಯ ಭಗವಂತ ಇಲ್ಲಿರ್ತಾನೆ, ಹೃದಯದಲ್ಲಿರ್ತಾನೆ, ಹೃದಯ ಕಮಲದಲ್ಲಿರ್ತಕ್ಕಂಥ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನಃ.
ತದೇದ ಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜಯತ್ ಅಂತೇಳಿ ಹೇಳಿದ್ದಾರೆ. ಅದರಿಂದ ಅವನ ಹೃದಯ ಕಮಲದಲ್ಲಿರತಕ್ಕಂತಹ ಆ ಪರಶಿವನನ್ನು, ಪರಮೇಶ್ವರನನ್ನು ನಾವು ಆ ಲಿಂಗದಲ್ಲಿ ಆವಾಹನೆಯನ್ನು ಮಾಡಿ ಆ ಮೂಲಕ ಆ ಚೈತನ್ಯ ಸ್ವರೂಪಿಯಾಗಿರ್ತಕ್ಕಂತಹ ಶಿವನನ್ನು ನಾವು ಲಿಂಗದಲ್ಲಿ ಆವಾಹಿಸಿ ಧ್ಯಾನವನ್ನು ಮಾಡಿ ಪೂಜೆಯ ಪ್ರಾರಂಭವನ್ನು ಮಾಡಬೇಕಾಗುತ್ತೆ. ಧ್ಯಾನ ಇದು ಪ್ರಮುಖವಾಗಿರತಕ್ಕಂಥದ್ದು. ನಂತರದಲ್ಲಿ ಯಾವುದೇ ದೇವರನ್ನು ನಾವು ಆವಾಹನೆಯನ್ನು ಮಾಡಬೇಕು. ಹೇಗೆ ನಮ್ಮ ಮನೆಗೆ ಯಾರೋ ದೊಡ್ಡ ವ್ಯಕ್ತಿಗಳು ಬಂದಾಗ ಅವರನ್ನು ನಾವು ಉಪಚಾರವನ್ನು ಯಾವ ರೀತಿ ಮಾಡ್ತೀವಿ, ಆಸನವನ್ನು ಯಾವ ರೀತಿಯಾಗಿ ಕೊಡ್ತೀವಿ, ಕೈ ತೊಳೆಯುವುದಕ್ಕೆ ಈ ರೀತಿ ಉಪಚಾರವನ್ನು ಮಾಡ್ತೀವಲ್ಲ, ಹಾಗೆ ಅವನು ಪರಮ ಭಕ್ತರು, ಈಗ ಭಕ್ತರು ಕರೆದಾಗ, ಆವಾಹನೆಯನ್ನು ಮಾಡಿದಾಗ, ಆ ಧ್ಯಾನದಿಂದ ಧ್ಯಾನಿಸಿದಾಗ ಭಗವಂತನು ಕೂಡ ಬರ್ತಾನೆ ಅನ್ನತಕ್ಕಂತಹ ಭಾವನೆಯೊಂದಿಗೆ ಅವನಿಗೆ ಆಸನವನ್ನು ನಾವು ಸಮರ್ಪಣೆಯನ್ನು ಮಾಡಬೇಕು, ಪಾದ್ಯವನ್ನು, ಅರ್ಘ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು, ಆಚಮನೆಯನ್ನು ಕುಡಿಯುವುದಕ್ಕೆ ನೀರನ್ನು ಕೊಡಬೇಕು, ಇವೆಲ್ಲ ಹೇಳಿದ್ದಾರೆ. ಇದೇ ಪ್ರತಿಯೊಂದು ಪೂಜೆಯಲ್ಲೂ ಕೂಡ ಕಾಮನ್ ಆಗಿರತಕ್ಕಂಥದ್ದು. ಆದರೆ ಅಭಿಷೇಕ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು ಈಶ್ವರನಿಗೆ. ಅದರಿಂದ ಒಂದೊಂದು ದ್ರವ್ಯದಲ್ಲಿ ಹನಿ ಪಂಚಾಮೃತ ಎಲ್ಲರಿಗೂ ಗೊತ್ತಿದೆ, ಹಾಲು, ಮೊಸರು, ಜೇನು, ತುಪ್ಪ, ಸಕ್ಕರೆ. ಜೊತೆಯಲ್ಲಿ ಈ ಪಂಚಾಮೃತ ಎಲ್ಲ ದೇವರಿಗೂ ಸಾಮಾನ್ಯವಾಗಿ ಮಾಡಿಯೇ ಮಾಡ್ತಾರೆ. ಆದರೆ ಆ ಪಂಚಾಮೃತ ಅಭಿಷೇಕ ಯಾವ ಹಾಲಿನಿಂದ ಮಾಡಿದರೆ ಏನು ಫಲ, ಮೊಸರಿನಿಂದ ಮಾಡಿದರೆ ಏನು ಫಲ ಸಿಗುತ್ತೆ, ಜೇನಿನಿಂದ ಮಾಡಿದರೆ ಏನು ಫಲವನ್ನು ನಾವು ಹೊಂದಬಹುದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಆದ್ದರಿಂದ ಆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಈಶ್ವರನಿಗೆ ಇನ್ನೂ 11 ವಿಧವಾದಂತಹ ದ್ರವ್ಯಗಳನ್ನು ಹೇಳಿದ್ದಾರೆ. ಯಾವ ದ್ರವ್ಯದಿಂದ ಈಶ್ವರನಿಗೆ ಅಭಿಷೇಕವನ್ನು ಮಾಡಿದರೆ ಯಾವ ಕಾಮನೆಗಳು ಈಡೇರುತ್ತೆ, ಯಾವುದೇ ಬಯಕೆಗಳು ಈಡೇರುತ್ತೆ ಅನ್ನತಕ್ಕಂಥದ್ದನ್ನೆಲ್ಲ ಹೇಳಿದ್ದಾರೆ. ಆದ್ದರಿಂದ ಅಭಿಷೇಕ ಪ್ರಿಯನಾಗಿರತಕ್ಕಂತಹ ಈಶ್ವರನಿಗೆ ಅಭಿಷೇಕವನ್ನು ಮಾಡತಕ್ಕಂಥದ್ದು ಮಹಾಶಿವರಾತ್ರಿಯ ದಿವಸ ತುಂಬ ಮುಖ್ಯವಾಗಿರತಕ್ಕಂಥದ್ದು. ಆದ್ದರಿಂದ ಪ್ರಾತಃ ಕಾಲದಿಂದಲೇ ಉಪವಾಸ ಇದ್ದು ರಾತ್ರಿಕಾಲ ಜಾಗರಣೆಯನ್ನು ಮಾಡಿ ಉಪವಾಸದ ಸಹಿತ ಜಾಗರಣೆಯನ್ನು ಮಾಡ್ತೀನಿ ಅಂದುಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ನೆರವೇರಿಸುವುದಕ್ಕೆ ಭಗವಂತನ ಅನುಗ್ರಹವನ್ನು ನಾವು ಆ ಶಕ್ತಿಯನ್ನು ಪಡೆದುಕೊಂಡು ಮೊದಲನೆಯ ಯಾಮ 6 ಗಂಟೆಯಿಂದ ಶಿವನಿಗೆ ಅಭಿಷೇಕವನ್ನು ಮಾಡಬೇಕು ಅನ್ನತಕ್ಕಂಥದ್ದು ಇಲ್ಲಿ ಪ್ರಮುಖವಾದಂತಹ ವಿಷಯ.